ನಮಸ್ಕಾರ ವೀಕ್ಷಕರೇ, ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಸತತವಾಗಿ ಹ್ಯಾಟ್ರಿಕ್ ಪ್ರಧಾನಿಯಾಗಿ ಆಯ್ಕೆಯಾಗಿರುವಂಥದ್ದು. ಅದಷ್ಟೇ ಅಲ್ಲದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ NDA ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರು 2.5 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಭೇರಿಯಾಗಿರುವುದಲ್ಲದೆ ಕೇಂದ್ರ ಸಚಿವರಾಗಿ ಸಹ ಆಯ್ಕೆಯಾಗಿದ್ದಾರೆ. ನಮ್ಮ ಜೊತೆ ಇವತ್ತು ಮಾತನಾಡಲಿಕ್ಕೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿ, BJP ಸಂಘಟನಾ ಕಾರ್ಯದರ್ಶಿ ಸಪ್ತಗಿರಿ ಆನಂದ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ತಮಗೆ ಒಂದು ಡಬಲ್ ಧಮಾಕ ಅಂತ ಹೇಳ್ಬೋದು. ಒಂದು ಕಡೆ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗೆ ಆಯ್ಕೆಯಾಗಿದ್ದಾರೆ, ಇನ್ನೊಂದು ಕಡೆ ಕೇಂದ್ರ ಸಚಿವರಾಗಿ ನಿಮ್ಮ NDA ಅಭ್ಯರ್ಥಿ, ನಿಮ್ಮ MP ಆಯ್ಕೆಯಾಗಿರುವಂಥ ತಮ್ಗೆ ಎಷ್ಟು ಖುಷಿ ಇದೆ?
ನಮಗೆ ಬಹಳ ಸಂತೋಷ ಆಗಿದೆ. ವಿಶೇಷವಾಗಿ ಇದನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದ ಕೂಡ ಮೋದಿ ಮೂರನೇ ಸರಿ ಪ್ರಧಾನಿ ಆಗ್ತಾರೆ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಿತ್ತು. ಅಂತರ ಕಡಿಮೆ ಇರ್ಬೋದು, ಪ್ಲಸ್ಸು ಅಂಥ ವ್ಯಕ್ತಿ ಮತ್ತೆ ಸಿಗಲ್ಲ. ಹಾಗಾಗಿ ಏನು ಜಗತ್ತು ವಿಶ್ವಗುರುವಿನ ಸ್ಥಾನ ಕೊಟ್ಟಿದ್ದಾರೆ. ಹಾಗಾಗಿ ಮೋದಿ ಮೂರನೇ ಬಾರಿ ಹ್ಯಾಟ್ರಿಕ್ಕಾಗಿ ಪ್ರಧಾನಿ ಇರೋದು ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮೆಲ್ಲ ನಾಯಕರು ಕೂಡ ಸಂತೋಷದ ವಿಷಯ. ಹಾಗೂ ನಮ್ಮ ನಾಯಕ MP ಸ್ಥಾನದಿಂದ ಶೋಭಾ ಮೇಡಮ್ ಅವರು ಇದಕ್ಕೆ ಮುಂಚೆ ಯಶವಂತಪುರದಲ್ಲಿ MLA ಆಗಿ ಕೂಡ ಸುಮಾರು ಕೆಲಸ ಮಾಡಿದರು ಸಚಿವರಾಗಿ. ಈಗ ಮತ್ತೊಮ್ಮೆ ಅವರು ಲೋಕಸಭೆಯಲ್ಲಿ ಮತ್ತೆ ಅವರು ಗೆದ್ದು, ಇದು BJPಯ ಭದ್ರಕೋಟೆ. ಹಾಗಾಗಿ ಅವರು ಮತ್ತೊಮ್ಮೆ ಅವರು ಅಧಿಕ ಮತಗಳಿಂದ ಗೆದ್ದು ಮತ್ತೊಮ್ಮೆ ಸಚಿವರಾಗಿದ್ದಾರೆ. ಇದು ಕೂಡ ನಮಗೆ ಮತ್ತಷ್ಟು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕಾರ್ಯಕರ್ತರಿಗೆ ಮತ್ತಷ್ಟು ಬಲ ತಂದು ಕೊಟ್ಟಿದೆ. ವಿಶೇಷವಾಗಿ ಹೇಳಬೇಕು ಅಂದರೆ ಮಾಜಿ ಮುಖ್ಯಮಂತ್ರಿಗಳಾದ HD ಕುಮಾರಸ್ವಾಮಿಯವರು ಕೂಡ ಈ ಭಾಗದಲ್ಲಿ ರ್ಯಾಲಿ ಮಾಡಿ NDA ಕಾರ್ಯಕರ್ತರು ಏನಿದ್ದಾರೆ, JDS ಮತ್ತು BJP ಕಾರ್ಯಕರ್ತರು, ಅವರಿಂದ ನಮಗೆ ಮತ್ತಷ್ಟು ಶಕ್ತಿ ಬಂದಿದೆ. ಹಾಗಾಗಿ ಇದು ಅಭೂತಪೂರ್ವವಾದ ಯಶಸ್ಸಿಗೆ NDA ಕಾರ್ಯಕರ್ತರು, JDS ಮತ್ತು BJP ಎಲ್ಲ ಕಾರ್ಯಕರ್ತರು ಕೂಡ ಸಲ್ಲಬೇಕು ಈ ಒಂದು ಇದು. ವಿಶೇಷವಾಗಿ ನಮಗೆ ನಮ್ಮವರೇ ಪ್ರಧಾನಿ, ನಮ್ಮ ಪಕ್ಷದವರೇ MP, ನಮ್ಮ ಪಕ್ಷದವರೇ ಶಾಸಕರಾದ ಮುನ್ರಾಜಣ್ಣ ಅವರು ಕೂಡ, ಮುನ್ರಾಜಣ್ಣ ಮತ್ತು ಅಕ್ಕ ಸುಜಾತಕ್ಕವ್ರು ಕೂಡ ಕಾಲಿಗೆ ಹೀಗೆ ಇದು ಕಟ್ಕೊಂಡು ಅವರು ತುಂಬ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಭೇಟಿ ಕೊಟ್ಟು ಈ ಯಶಸ್ಸಲ್ಲಿ ಸಂಪೂರ್ಣವಾಗಿ ಅವ್ರಿಗೂ ಸಲ್ಲಿಸಬೇಕು, ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುನ್ರಾಜಣ್ಣವ್ರಿಗೆ ಇದು ಯಶಸ್ಸು ಸಲ್ಲಬೇಕು. ಹಾಗಾಗಿ ಈ ಒಂದು ನಮಗೆಲ್ರಿಗೂ ಒಂದು ಹಬ್ಬದ ವಾತಾವರಣನೇ ಅಂತ ಹೇಳ್ಬೋದು ನಮ್ಮ ಕಾರ್ಯಕರ್ತರಿಗೆ ಇದು.
ತಮ್ಮ ಕ್ಷೇತ್ರದ ಜನತೆ 71,000 ಮತವನ್ನು ಲೀಡ್ ಕೊಟ್ಟಿದ್ದಾರೆ, ಏನು ಹೇಳಿಕ್ಕೆ ಬಯಸ್ತೀರಾ?
ಹೌದು, ಹಿಂದೆ ಕೂಡ ಸದಾನಂದ ಗೌಡರು MP election ನಿಂತಿರುವಾಗ ಅವ್ರಿಗೂ ಕೂಡ ನಾವು 65,000ಕ್ಕೂ ಹೆಚ್ಚು ಮತಗಳನ್ನ ನೀಡಿಸಿದ್ವಿ. ಈಗ JDS ಕಾರ್ಯಕರ್ತರು ಒಗ್ಗಟ್ಟಾಗಿರೋದ್ರಿಂದ ಮತ್ತಷ್ಟು ಓಟ್ಗಳು ನಮಗೆ ಬಂದವೆ. ಹಾಗಾಗಿ ಇದೆಲ್ಲ ಕಾರ್ಯಕರ್ತರಿಗೆ, JDS ಮತ್ತು BJP ಕಾರ್ಯಕರ್ತರಿಗೆ ಇದು ಕ್ರೆಡಿಟ್ ಸಲ್ಲಬೇಕು.
ಮುಂದಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಶೋಭಾ ಮೇಡಮ್ಗೆ ಏನು ಹೇಳ್ತೀರಾ?
ಖಂಡಿತ ಅವರು ಈಗಾಗಲೇ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಲಿ ಅವರು MLA ಆಗಿ, ಸಚಿವರಾಗಿ ಕೆಲಸ ಮಾಡಿ ತೋರಿಸಿರೋದ್ರಿಂದ ಅವರು ಆ ಥರ ಏನು ನಿಂತ ನೀರಾಗಲ್ಲ. ಅವ್ರ ಕೆಲಸಗಳನ್ನ ಮಾಡ್ತಾರೆ ಫಂಡ್ ಕೊಟ್ಟು. ಅದನ್ನು ನಮ್ಮ ಮುನ್ರಾಜಣ್ಣವ್ರು ಕೂಡ ಆ ಫಂಡ್ ತರಿಸಿ ಕೆಲಸ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಖಂಡಿತ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ವಿ.
ತಮ್ಮ ವಾರ್ಡ್ಗಳಲ್ಲಿ, ಯಗ್ನಳ್ಳಿ ಮತ್ತು ಸುಂಕದಕಟ್ಟೆ ವಾರ್ಡ್ಗಳಲ್ಲಿ ತಾವು ಎಷ್ಟು ಲೀಡ್ ನೀಡಿದ್ದೀರಾ? ತಾವು ಯಾವ ರೀತಿ ಶ್ರಮ ಪಟ್ಟರು ಈ ಗೆಲುವಿಗೆ?
ನಮ್ಮ ಯಗ್ನಳ್ಳಿ ವಾರ್ಡಿಂದ 8,000ಕ್ಕೂ ಅಧಿಕ ಮತಗಳನ್ನ ನಾವು BJPಗೆ ನೀಡಿದ್ದೀವಿ. ನಾವು ಮುಂಚೆಯಿಂದಲೂ ನಮಗೆ JDS ಮತ್ತು BJPನೇ ನಮ್ಮ ಭಾಗದಲ್ಲಿ. ಹಾಗಾಗಿ ಕಾಂಗ್ರೆಸ್ ಅವತ್ತಿಂದಲೂ ಮೂರನೇ ಸ್ಥಾನ, ಇವತ್ತು ಮೂರನೇ ಸ್ಥಾನ ಅದು. ಹಾಗಾಗಿ ನಮ್ಮ ಯಗ್ನಳ್ಳಿ ವಾರ್ಡಿಂದಲೂ ಕೂಡ ಶಕ್ತಿ ಮೀರಿ ನಾವೆಲ್ಲ ಕೆಲಸ ಮಾಡಿ ಅವರ ಯಶಸ್ವಿಗೆ ನಾವು ಕೂಡ ಕಾರಣಕರ್ತರಾಗಿದ್ವಿ.
ಈ ಭಾಗದ ಜನತೆ ಏನು 71,000 ಲೀಡ್ ಕೊಟ್ಟಿದ್ದಾರೆ ಜನತೆ ಮತ್ತು ತಮ್ಮ BJP ಹಾಗೂ JDSನ ಕಾರ್ಯಕರ್ತರು, ಮುಖಂಡರಿಗೆ, ಈ ಗೆಲುವಿಗೆ ಶ್ರಮ ಪಟ್ಟವ್ರಿಗೆ ಏನು ಹೇಳ್ತೀರಾ? ಯಾವ ರೀತಿ ಧನ್ಯವಾದ ವ್ಯಕ್ತಪಡಿಸ್ತೀರಾ?
ಖಂಡಿತ ಈ ಯಶಸ್ಸಿಗೆ ನಾವು ಒಬ್ಬ BJP ಕಾರ್ಯಕರ್ತರು ಮತ್ತು ಮುಖಂಡರಾಗಿ ನಮ್ಮೆಲ್ಲ NDA Janata Dal ಮತ್ತು BJP ಕಾರ್ಯಕರ್ತರಿಗೆ ನಮ್ಮ ಶೋಭಾ ಮೇಡಮ್ ಅವರ ಯಶಸ್ಸಿಗೆ ಮತ್ತು ನರೇಂದ್ರ ಮೋದಿಯವರ ಮೂರನೇ ಬಾರಿ ಪ್ರಧಾನಿಯಾಗಿರೋ ಮಾಡಿರೋದಕ್ಕೋಸ್ಕರ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತೀನಿ, ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ.
ದಾಸರಳ್ಳಿ ಕ್ಷೇತ್ರದಲ್ಲಿ 71,000 ಮತಗಳ ಲೀಡ್ ಬಂದಿದೆ. ಸೊ ಇದಕ್ಕೆ ತಮ್ಮ ಶಾಸಕರು ಸಹ ದೊಡ್ಡ ಮಟ್ಟದಲ್ಲಿ ಕಾರಣರಾಗಿರುವಂಥದ್ದು. ಸೊ ತಮ್ಮ ಶಾಸಕರ ಬಗ್ಗೆ ಏನು ಹೇಳ್ತೀರಾ?
ನಿಜವಾಗ್ಲೂ ಅವರು ಒಂದು ಅವರ ಚುನಾವಣೆ ಎಷ್ಟು ಮುತುವರ್ಜಿ ಮಾಡಿದ್ರೋ ಅದೇ ರೀತಿ ಕೂಡ ಈ ಚುನಾವಣೆಯೂ ನಮ್ಮ ಸುಜಾತಕ್ಕ ಮುನ್ರಾಜ್ ಅವರು ಆಗಲಿ, ನಮ್ಮ ಶಾಸಕರು ಮುನ್ರಾಜಣ್ಣ ಅವರಲ್ಲಿ ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದಾರೆ. ಅವರ ಓಡಾಟ, ಅವರ ಇದೇನೆ ಈ ಒಂದು ಗೆಲುವಿಗೆ ಕಾರಣ ಅಂತ ಹೇಳ್ಬೋದು.
ಇದಿಷ್ಟು ಸಪ್ತಗಿರಿ ಆನಂದ್ ಅವರ ಮಾತಾಗಿತ್ತು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.